ನಮಸ್ತೆ ಫ್ರೆಂಡ್ಸ್, ಇದು ನಮ್ಮ ಮನೇಲಿ ಪಾರ್ಟಿ ಆಗ್ತಾ ಉಂಟು. ನನ್ನ ಮಗಳು ಮತ್ತು ನನ್ನ ಅತ್ತಿಗೆಯ ಮಗಳು 10th ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದರು. ಹಾಗಾಗಿ ಅವರ ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಫ್ಯಾಮಿಲಿಯೆಲ್ಲ ಒಟ್ಟು ಸೇರಿ ನಾವು ಮಧ್ಯಾಹ್ನ ಊಟ ಮಾಡಿದ್ವಿ. ಸಂಜೆ ಸ್ವಲ್ಪ ತಿರುಗಾಡೋಕ್ಕೆ ಹೋಗೋಣ ಅಂತ ಹೇಳಿ ಮಧ್ಯಾಹ್ನ ಮನೆ ಮತ್ತು ನಾನು ಫ್ರೂಟ್ ಕಸ್ಟರ್ಡ್ ಮಾಡಿದ್ದೆ. ಅದನ್ನು ಕೂಡ ವೆನಿಲಾ ಐಸ್ ಕ್ರೀಮ್ ಜೊತೆ ಎಲ್ರಿಗೂ ಸರ್ವ್ ಮಾಡಿದೆವು. ಸಂಜೆ ಪವಾಯಿಯಲ್ಲಿರುವಂಥ ಒಂದು ಗಾರ್ಡನ್ಗೆ ಹೋದ್ವಿ. ಮತ್ತು ಮಾತ್ರ ಆದರೆ ತುಂಬ ಮೇಂಟೆನೆನ್ಸ್ ಏನೂ ಇರಲಿಲ್ಲ. ಸ್ವಲ್ಪ ರಾತ್ರಿ ಆಗಿತ್ತು, ಹಾಗಾಗಿ ನಾವು ಅಲ್ಲಿಂದ ಏನೋ ಬಂದೆವು. ತುಂಬ ಒಳ್ಳೆ ಲೊಕೇಶನಲ್ಲಿದೆ, ತುಂಬ ದೊಡ್ಡದು ಕೂಡ ಇದೆ. ಮಾತ್ರ ಬಿಲ್ಕುಲ್ ಏನೂ ಮೇಂಟೈನ್ ಮಾಡಲಿಲ್ಲ. ಪವಾಯಲ್ಲಿ ಒಳ್ಳೆ ಲೊಕೇಶನಲ್ಲಿದೆ. ಅದರ ಎದುರೇ ಒಂದು ಗೇಮಿಂಗ್ ಝೋನ್ ಇತ್ತು. ಅದರಲ್ಲಿ ವೆರೈಟಿಯಾಗಿ ಆಟ ಆಡೋದೆಲ್ಲ ಇತ್ತು. ಮಕ್ಕಳು ಸ್ವಲ್ಪ ಆಟ ಆಡಿದ್ರು, ಈ ಕಾರ್ ರೇಸಿಂಗ್ ಅದೆಲ್ಲ ಸ್ವಲ್ಪ ಆಡಿದ್ರು. ಮತ್ತು ಈ 3D ಎಫೆಕ್ಟಿನ ಆಟಗಳೆಲ್ಲ ಆಡಿದ್ರು ಸ್ವಲ್ಪ. ಅದೆಲ್ಲ ಆದಮೇಲೆ ನಾವು ಮನೆಗೆ ಬಂದ್ವಿ. ಡಿನ್ನರೆಲ್ಲ ಮನೆಯಲ್ಲೇ ಮಾಡಿದ್ವಿ. ಮತ್ತು ನೆಕ್ಸ್ಟ್ ಡೇ ನನ್ನ ಗಂಡನ ಚಿಕ್ಕಮ್ಮನ ಮನೆಯಲ್ಲಿ ಹತ್ತಿರದಲ್ಲಿದೆ, ಅಲ್ಲೇ ಹೋಗಿದ್ವಿ. ಅಲ್ಲಿ ನನ್ನ ಅತ್ತಿಗೆಯ 50th birthday ಇತ್ತು, ಅದನ್ನು ಸೆಲೆಬ್ರೇಟ್ ಮಾಡಿದೆವು. ಒಂದು ದಿವಸ ಎಲ್ಲರೂ ಫ್ಯಾಮಿಲಿ ಜೊತೆ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.